ನಮಸ್ಕಾರ ಸ್ನೇಹಿತರೆ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು. ಬಾಂಗ್ಲಾದೇಶದ ಹಂಗಾಮಿ ಪ್ರಧಾನಿ ಮೊಹಮ್ಮದ್ ಯೂನಿಸ್ ಮತ್ತು ಅಲ್ಲಿಯ ಬಂಡುಕೋರರಿಗೆ ಪೆಟ್ಟು ಕೊಡೋ ಸಮಯ ಬಂದೇ ಬಿಡ್ತು. ಇಲ್ಲದೆ ಹೋದ್ರೆ ಇವರು ಸರಿದಾರಿಗೆ ಬರೋ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ನೊಬೆಲ್ ಶಾಂತಿ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಯೂನಿಸು ರಾಜಕೀಯ ನಾಯಕ ಅಥವಾ ಪ್ರಧಾನಿ ಅಲ್ಲ, ದೊಡ್ಡ ಜಿಹಾದಿ ಅಂತ ಗೊತ್ತಾಗ್ತಾ ಇದೆ. CNN ಮತ್ತು ನ್ಯೂಸ್ 18 ನ ಒಂದು ಗುಪ್ತ ರಿಪೋರ್ಟ್ ಬಿಡುಗಡೆಯಾಗಿದೆ. ಏನ್ ಹೇಳ್ತಾ ಇದೆ ಆ ರಿಪೋರ್ಟ್ ಅಲ್ಲಿ? ಯೂನಿಸ್ ಸರ್ಕಾರ ಹಿಂಸೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನನಾದ್ರೂ ಮಾಡಿತ್ತಾ ಅಥವಾ ಇದೊಂದು ವ್ಯವಸ್ಥಿತ ಷಡ್ಯಂತ್ರವಾ? ಬೆಂಕಿ ಹಚ್ಚಬೇಕು ಅಂತಾನೆ ಮಾಡಿದ್ದ? ಬಾಂಗ್ಲಾ ಸೇನೆಯೇ ಈಗ ಅಲ್ಲಿನ ಸರ್ಕಾರದ ವಿರುದ್ಧ ಬಂಡಾಯ ಹೇಳ್ತಾ ಇದೆ. ಈ ಗುಪ್ತ ರಿಪೋರ್ಟ್ ನಲ್ಲಿ ಭಾರತಕ್ಕೇನಾದ್ರೂ ಗಂಡಾಂತರ ಅಪಾಯಗಳಿದಾವೆ ಅಂತ ಹೇಳಲಾಗಿದೆಯಾ? ದಾಂಧಲೆಯಲ್ಲಿ ಮೀಡಿಯಾ ಹೌಸ್ಗಳನ್ನ ಟಾರ್ಗೆಟ್ ಮಾಡಿ, ಪತ್ರಕರ್ತರನ್ನೇ ಯಾಕೆ ಟಾರ್ಗೆಟ್ ಮಾಡಿ ಬೆಂಕಿ ಹಚ್ಚಲಾಯಿತು ಅನ್ನೋದನ್ನು ಹೇಳಲಾಗಿದೆ. ಇದರಿಂದ ಭಾರತಕ್ಕೆ 4ರಿಂದ 5 ಗಂಡಾಂತರಗಳಿದಾವೆ. ಹಾಗಾದ್ರೆ ಯಾವುದು ಆ ಸಮಸ್ಯೆಗಳು? ಎಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಸ್ನೇಹಿತರೆ, ಅಕ್ಷರ ಸಹ ಈಗ ಬಾಂಗ್ಲಾದೇಶದ ಸೇನೆ ಅಲ್ಲಿನ ಸರ್ಕಾರದ ವಿರುದ್ಧನೇ ತಿರುಗಿ ಬೀಳ್ತಾ ಇದೆ. ಸೈನಿಕರು ಬಂಡಾಯ ಹೇಳ್ತಾ ಇದ್ದಾರೆ. ಇದಕ್ಕೆ ಡೈರೆಕ್ಟ್ ಆಗಿ ಕಾರಣ ಅಲ್ಲಿನ ಸೋ ಕಾಲ್ಡ್ ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತ ಯೂನಿಸ್. ಬೇಕಂತ ಇಲ್ಲದ ಹಿಂಸಾಚಾರ ವಾತಾವರಣನ ಬಂಗಾಳದಲ್ಲಿ ಸೃಷ್ಟಿ ಮಾಡಲಾಯಿತು. ಹಿಂದೂಗಳನ್ನೇ ಟಾರ್ಗೆಟ್ ಆಗುವಂತೆ ಮಾಡಲಾಯಿತು. ಆಂಟಿ ಇಂಡಿಯಾ ಸೆಂಟಿಮೆಂಟ್ಗಳಿಗೆ ನೀರೆರಸಿ ಇಷ್ಟು ದಿವಸ ಬೆಳೆಸಿದ್ರು. ಎಲೆಕ್ಷನ್ ಇನ್ನೆರಡು ತಿಂಗಳಿದೆ ಅಂತ ಅನ್ನುವಂತೆ ಅವರನ್ನೆಲ್ಲ ಬೀದಿಗೆ ಬಿಟ್ಟು ದಾಂಧಲೆ ಮಾಡುವಂತೆ ಮಾಡಲಾಯಿತು. ಭಾರತವನ್ನ ಬ್ಲಾಕ್ ಮೇಲ್ ಮಾಡುವುದು ಯೂನಿಸ್ ತಂತ್ರಗಾರಿಕೆ. ಭಾರತದಾದ್ಯಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಈಗ ಪ್ರತಿಭಟನೆಗಳಾಗ್ತಾ ಇದ್ದಾವೆ. ಇನ್ನಾದ್ರೂ ಬಾಂಗ್ಲಾದೇಶದ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಮಾಡಬೇಕು ಭಾರತ. ಹಿಂದೂಗಳ ಮಾರಣ ಹೋಮವನ್ನ ತಡಿಬೇಕು. ಬಾಂಗ್ಲಾದೇಶ ಮತ್ತು ಭಾರತದ ಬಾರ್ಡರ್ಗೆ ಇನ್ನು ಮುಂದೆ ಸೈನ್ಯ ತೈನಾತಾಗುತ್ತೆ. ಸೈನಿಕರು ಬಂದು ನಿಲ್ತಾರೆ. ಮಿಜೋರಾಂ ಅಲ್ಲಿ ಈಸ್ಟರ್ನ್ ಕಮಾಂಡ್ ಅನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಈ CNN news 18 ನ ಸಂಪೂರ್ಣ ರಿಪೋರ್ಟ್ ಓದಿದ್ರೆ ನಿಮಗೆ ಮೊಹಮ್ಮದ್ ಯೂನಿಸ್ ಮತ್ತು ಬಾಂಗ್ಲಾದೇಶದ ಷಡ್ಯಂತ್ರ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಭಾರತದ ವಿರುದ್ಧ ಮೀಡಿಯಾದ ಮೇಲೆ ಅಟ್ಯಾಕ್ ಮಾಡೋದಾಗಿರ್ಬೋದು, ಪತ್ರಕರ್ತರನ್ನ ಕೂಡಿ ಹಾಕಿ ಅವರ ಆಫೀಸ್ಗಳಿಗೆ ಬೆಂಕಿ ಹಚ್ಚಿ ಜೀವಂತವಾಗಿ ಸುಡೋದಕ್ಕೆ ಪ್ರಯತ್ನ ಮಾಡೋದಾಗಿರ್ಬೋದು, ಒಬ್ಬ ಹಿಂದೂವನ್ನ ಜೀವಂತವಾಗಿ ಸುಟ್ಟು ಸಾಯಿಸಿದ್ದಿರ್ಬೋದು, ಈ ಎಲ್ಲವನ್ನ ಕಂಟ್ರೋಲ್ಡ್ ಮ್ಯಾನರ್ ನಲ್ಲಿ ಮೊಹಮ್ಮದ್ ಯೂನಿಸ್ ಮಾಡಿಸ್ತಾ ಇರೋದು. ಅದೇ ಈ ರಿಪೋರ್ಟ್ ಅಲ್ಲೂ ಸಹ ಬಂದಿರೋದು. ಇದು ಪ್ರೀ ಪ್ಲಾನ್ಡ್ ಹಿಂಸಾಚಾರ, ಆಂಟಿ ಇಂಡಿಯಾ ನರೇಟಿವ್ ಸೃಷ್ಟಿ ಮಾಡುವ ಒಂದು ಷಡ್ಯಂತ್ರ. ಮೊಹಮ್ಮದ್ ಯೂನಿಸ್ ಮಾಡಿರ್ತಕ್ಕಂತಹ ಬಾಂಗ್ಲಾದೇಶದಲ್ಲಿನ ಭ್ರಷ್ಟಾಚಾರ, ಅನ್ಯಾಯ, ಅತ್ಯಾಚಾರಗಳನ್ನ ಹತ್ತಿಕ್ಕೋದಾದ್ರೂ ಹೇಗೆ? ಅಲ್ಲಿನ ಮೀಡಿಯಾಗಳು ಎಲ್ಲವನ್ನು ತೋರಿಸ್ತಾ ಇದ್ದಾವೆ. ಎಲೆಕ್ಷನ್ ಬೇರೆ ಇನ್ನೆರಡು ತಿಂಗಳಿತ್ತು. ಹಾಗಾಗಿ ನೋಡಿ, ಅವರ ತಲೆಗೆ ಹೊಳೆದಿದ್ದೇ ಕಿಯೋಸು, ದಂಗೆಯ ವಾತಾವರಣನ ಬಾಂಗ್ಲಾದಲ್ಲಿ ಸೃಷ್ಟಿ ಮಾಡೋದು. ನೋಡಿ ನೋಡಿ, ಬಾಂಗ್ಲಾದೇಶದ ಮೀಡಿಯಾದವರು ಭಾರತದ ಪರ ಮಾತಾಡ್ತಾ ಇದ್ದಾರೆ, ಪ್ರೋ ಇಂಡಿಯಾ ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ದಾರೆ, ಇವರೆಲ್ಲ ಬಾಂಗ್ಲಾದೇಶದ ವಿರೋಧಿಗಳು ಅಂತೇಳಿ ಮೀಡಿಯಾದ ವಿರುದ್ಧ, ಅಲ್ಲಿಯ ಸೇನೆಯ ವಿರುದ್ಧ ಸ್ಥಳೀಯ ಜನರನ್ನ ಯೂನಿಸ್ ಎತ್ತಿ ಕಟ್ಟಿದ್ದು. ಹಾಗಾಗಿ ಮೀಡಿಯಾದ ಕಚೇರಿಗಳನ್ನೇ ಟಾರ್ಗೆಟ್ ಮಾಡಿದ್ರು, ಪತ್ರಕರ್ತರನ್ನೇ ಟಾರ್ಗೆಟ್ ಮಾಡಿದ್ರು. ಇವ್ರಿಗೆ ಏನು ಎಲೆಕ್ಷನ್ ಮಾಡೋದ್ ಬೇಕಿಲ್ಲ, ಎಲೆಕ್ಷನ್ ಮಾಡಿದ್ರೆ ಸೋತೋಗ್ಬಿಡ್ತಾರಲ್ಲ, ಆರಾಮಾಗಿ ಸರ್ವಾಧಿಕಾರಿಯಾಗಿ
ಹಿಂಸೆ ಆಗ್ತಾ ಇದೆ, ವಯಲೆನ್ಸ್ ಇದೆ,
ಎಲೆಕ್ಷನ್ ಮಾಡೋದಕ್ಕಾಗಲ್ಲ ಅಂತ ಮತ್ತಷ್ಟು ದಿವಸ ಮುಂದಾಕಿ ಐಷಾರಾಮಿ ಅಧಿಕಾರ ಅನುಭವಿಸಬಹುದು. ಇದು ಯೂನಿಸ್ ಲೆಕ್ಕಾಚಾರ. ಮೊನ್ನೆ ತಾನೇ ಭಾರತದ ಆರ್ಮಿ ಚೀಫ್ ಬಾಂಗ್ಲಾದೇಶದ ಆರ್ಮಿ ಚೀಫ್ ನ ಕಾಂಟ್ಯಾಕ್ಟ್ ಮಾಡಿ ಇದೇ ವಿಚಾರಕ್ಕೆ ಮಾತುಕತೆ ನಡೆಸಿದ್ದಾರೆ. ಆಗ ಗೊತ್ತಾಗಿರೋದು, ಯೂನಿಸ್ ಸರ್ಕಾರ ಹಿಂಸಾಚಾರ ಭುಗಿಲೆದ್ದಾಗ ಅದನ್ನ ತಹಬದಿಗೆ ತರೋದಿಕ್ಕೆ ಬೇಕಾದ ತುರ್ತು ಸೇನೆಯನ್ನ ಮತ್ತು ಪೊಲೀಸ್ ಕಾರ್ಯಾಚರಣೆಗೆ ಬೇಕಂತಾನೆ ತಡೆ ಹಿಡಿದಿದ್ದ. ಇದರ ಅರ್ಥ ಹಿಂಸೆ ಇನ್ನೂ ಹೆಚ್ಚಾಗ್ಲಿ ಅಂತ ಕುಮ್ಮಕ್ಕು ಕೊಟ್ಟಿರೋದು. ಆರ್ಮಿ ಮನಸ್ಸು ಮಾಡ್ತು ಅಂದ್ರೆ ಕೆಲವೇ ಗಂಟೆನಲ್ಲಿ ಎಂತಹ ಹಿಂಸೆ ಇದ್ರೂ ತಹಬದಿಗೆ ತಂದು ಬಿಡುತ್ತೆ. ಆದ್ರೆ ಇದ್ಯಾವ್ದು ಆಗೋದಕ್ಕೆ ಯೂನಿಸ್ ಸರ್ಕಾರ ಬಿಟ್ಟಿಲ್ಲ. ಹಾಗಾಗಿ ನಾನು ಹೇಳಿದ್ದು, ರಿಪೋರ್ಟ್ ಅಲ್ಲೂ ಸಹ ಹೇಳಿರುವುದು ಕಂಟ್ರೋಲ್ಡ್ ಮ್ಯಾನರ್ ನಲ್ಲಿ ಹಿಂಸಾಚಾರ ಆಗುವಂತೆ ನೋಡಿಕೊಳ್ಳಲಾಗಿದೆ. ನೀವೇ ಯೋಚನೆ ಮಾಡಿ, ಇದು ಕೇವಲ ಬಾಂಗ್ಲಾದೇಶದ ಜನರಿಂದ ಮಾತ್ರ ಇಂತಹ ದೊಡ್ಡ ಹಿಂಸೆಯನ್ನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅದರ ಹಿಂದೆ ಪಾಕಿಸ್ತಾನದ ISIS ಕೈವಾಡ ಇದೆ. ಇಷ್ಟೇ ಅಲ್ಲ, ಈಗ ಮುನ್ಸೂಚನೆಗಳು ಸಿಕ್ಕಿದಾವೆ. ಬಾಂಗ್ಲಾದ ಆರ್ಮಿಯಲ್ಲೂ ಜಿಹಾದಿಗಳು ಉಟ್ಕೊಂಡಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ನಮ್ಮ ಆರ್ಮಿ ಪ್ರೊಫೆಷನಲ್ ಆಗಿ ಉಳಿಯೋದಿಲ್ಲ ಅಂತ ಬಾಂಗ್ಲಾದೇಶದ ಸೈನಿಕರು ಬಂಡಾಯ ಎದ್ದಿರೋದು. ಅವರು ಎಂತ ಸಂದಿಗ್ಧ ಪರಿಸ್ಥಿತಿನಲ್ಲಿದ್ದಾರೆ ಬಾಂಗ್ಲಾ ಆರ್ಮಿ ಅಂದ್ರೆ, ಹಿಂಸಾಚಾರನೇನಾದ್ರೂ ಕಂಟ್ರೋಲ್ ಮಾಡೋದಕ್ಕೆ ಹೋದ್ರೆ ಪ್ರೋ ಇಂಡಿಯಾ ಹಣೆಪಟ್ಟಿ ಕೊಟ್ಬಿಡ್ತಾರೆ ಅವರಿಗೆ. ನೋಡಿ ನೋಡಿ, ಇವರು ಭಾರತದ ಪರವಾಗಿದ್ದಾರೆ ನಮ್ಮ ಸೇನೆ ಅಂದ್ರೆ ತನ್ನ ದೇಶದ ಸೇನೆಯ ವಿರುದ್ಧನೇ ತನ್ನ ದೇಶದ ಜನರನ್ನ ಎತ್ತಿ ಕಟ್ಟೋ ಪ್ರಯತ್ನ ಮಾಡಿರೋದು ಯೂನಿಸ್. ಇವರು ಎಷ್ಟೇ ದಾಂಧಲಿ ಕಿಯೋಸ್ ಮಾಡಿದ್ರು ಅದನ್ನ ತಡೆಯದಂತೆ ಸೇನೆ ಸುಮ್ಮನಿದ್ದು ಬಿಡ್ಬೇಕು. ಅಂತಹ ಕೈಕಟ್ಟಿದ ವಾತಾವರಣ ಸೃಷ್ಟಿಯಾಗಿರೋದು ಬಾಂಗ್ಲಾದಲ್ಲಿ. ಕಾಮನ್ ಸೆನ್ಸ್ ನೀವೇ ಯೋಚನೆ ಮಾಡಿ. ಪತ್ರಕರ್ತರನ್ನ, ಮೀಡಿಯಾ ಹೌಸ್ ಗಳನ್ನ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂಸೆ ಮಾಡಲಾಗುತ್ತೆ ಅಂದ್ರೆ ಅಲ್ಲಿಗೆ ಪೊಲೀಸರೇ ಬರೋದಿಲ್ಲ. ಮಿಲಿಟರಿ ಸೇನೆ ಬಂದು ಅಮಾಯಕ ಪತ್ರಕರ್ತರ ಜೀವ ಉಳಿಸಿತ್ತು. ಇಲ್ಲದೆ ಹೋದ್ರೆ ಆಫೀಸ್ ಒಳಗಡೆನೆ ಜೀವಂತವಾಗಿ ಸುಟ್ಟಾಕ್ಬಿಡ್ತಾ ಇದ್ರು ಅವರನ್ನ. ಇವರು ಪ್ರತಿಭಟನೆ ಮಾಡ್ತಾ ಇರೋದಾದ್ರೆ ಹೇಗೆ? ಬಟ್ಟೆ ಅಂಗಡಿಗಳಿಗೆ ನುಗ್ಗೋದು, ಬೆಂಕಿ ಹಚ್ಚೋದು, ಬಟ್ಟೆಗಳನ್ನು ಹೊತ್ತು ಪರಾರಿಯಾಗೋದು, ರೇಷನ್ ಅಂಗಡಿಗಳಿಗೆ ನುಗ್ಗೋದು, ಬೆಂಕಿ ಹಚ್ಚೋದು, ಆಹಾರ ಸಾಮಗ್ರಿಗಳನ್ನು ಹೊತ್ತು ಪರಾರಿಯಾಗೋದು, ಇಂತಹ ಕೆಲಸನ ಪ್ರತಿಭಟನಾಕಾರರು ಮಾಡೋದು. ಪತ್ರಕರ್ತರ ಕಚೇರಿಗಳಿಗೆ ನುಗ್ಗಿ ಲ್ಯಾಪ್ಟಾಪ್, ಕಂಪ್ಯೂಟರ್ಸ್, ಸಿಪಿಯುಗಳನ್ನ ಹೊತ್ತೊಯ್ಯೋದು. ಇದು ನಿಜಕ್ಕೂ ಪ್ರತಿಭಟನೆನಾ? ಪ್ರತಿಭಟನೆ ಅನ್ನೋ ಹೆಸರಲ್ಲಿ ದರೋಡೆ, ಲೂಟಿ ಇದು. ಅಲ್ಲಿ ಆರ್ಮಿ ಏನಾದ್ರೂ ಬಂದು ಆಕ್ಷನ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ, ನೋಡಿ ನೋಡಿ ಇವರು ನಮ್ಮ ಪ್ರತಿಭಟನೆಗೆ ತಡೆ ಒಡ್ತಾ ಇದ್ದಾರೆ, ಇವರು ಭಾರತದ ಪರ ಕೆಲಸ ಮಾಡ್ತಾ ಇದೆ ಬಾಂಗ್ಲಾದೇಶದ ಆರ್ಮಿ ಅಂತ ಮತ್ತೆ ಬಾಂಗ್ಲಾದೇಶದ ಜನರನ್ನೇ ತನ್ನ ಆರ್ಮಿ ವಿರುದ್ಧ ಪುಸಲಾಯಿಸೋದು. ಈ ಯೂನಿಸ್ ಅನ್ನುವ ವ್ಯಕ್ತಿ ಕಡೆಗೂ ಬಾಂಗ್ಲಾದೇಶವನ್ನು ನಾನು ಬರ್ಬಾದ್ ಮಾಡೇ ತೀರುವುದಾಗಿ ಪಣ ತೊಟ್ಟಂತಿದೆ. ಈಗ ಈ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಭಾರತಕ್ಕೇನೇನು ಅಪಾಯಗಳಿದಾವೆ ಅಂತ ಹೇಳಲಾಗಿದೆ ಅಂದ್ರೆ, ಬಾಂಗ್ಲಾದಲ್ಲಿ ಕಿಯೋಸು ಹಿಂಸಾತ್ಮಕ ವಾತಾವರಣ ಸೃಷ್ಟಿಯಾಗಿರೋದ್ರಿಂದ ಅಕ್ರಮ ನುಸುಳುಕೋರರಿಗೆ ಒಂದು ಅವಕಾಶ ಸಿಕ್ಕಂತಾಗತ್ತೆ ಭಾರತದ ಕಡೆಗೆ ನುಗ್ಗೋದಕ್ಕೆ. ಈ ಸಮಯದಲ್ಲಿ ಭಾರತ ಏನಾದ್ರೂ ಬಾರ್ಡರ್ನ ಹದ್ದುಬಸ್ತಿನಲ್ಲಿ ಇಡ್ಲಿಲ್ಲ ಅಂದ್ರೆ ಮತ್ತಷ್ಟು ಅಕ್ರಮ ಬಾಂಗ್ಲಾ ನುಸುಳುಕೋರರು ಭಾರತಕ್ಕೆ ನುಗ್ಗುತ್ತಾರೆ. ಈಗಾಗ್ಲೇ ಭಾರತ ಬಾಂಗ್ಲಾ ಗಡಿಯ ಉದ್ದಕ್ಕೂ ಅಸ್ಥಿರದ ವಾತಾವರಣ ಇದೆ. ಇನ್ನು ಅವರೆಲ್ಲ ಬಂದ್ರು ಅಂದ್ರೆ ಮತ್ತಷ್ಟು ಅಸ್ಥಿರವಾಗೋಗುತ್ತೆ. ಇವೆಲ್ಲ ಭಾರತಕ್ಕಿರ್ತಕ್ಕಂತಹ ಅಪಾಯಗಳು. ಭಾರತದ ವಿರುದ್ಧ ಇದೊಂದು ವ್ಯವಸ್ಥಿತ ಯುದ್ಧ ಅಂತಾನೆ ಹೇಳ್ಬೇಕು. ಇದೇ ರೀತಿ ಆಗ್ಬೇಕು ಅಂತ ಬ್ಲೂ ಪ್ರಿಂಟ್ ರೆಡಿ ಮಾಡಿ ಟ್ರೈನಿಂಗ್ ಕೊಟ್ಟು ಮಾಡಿಸ್ತಾ ಇರೋದು ನೋಡಿ. ಇದರ ಹಿಂದೆ ಇರ್ತಕ್ಕಂಥದ್ದು ಪಾಕಿಸ್ತಾನದ ISIS. ಇದೆಲ್ಲವನ್ನ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಹೇಳಲಾಗಿದೆ. ಬಾಂಗ್ಲಾದೇಶ ತನ್ನ ಮೀನುಗಾರರನ್ನ ಭಾರತದ ಗಡಿ ಪ್ರವೇಶ ಮಾಡುವಂತೆ ಪುಸಲಾಯಿಸುತ್ತೆ. ಅವರನ್ನ ಭಾರತ ಸೇನೆ ಅರೆಸ್ಟ್ ಮಾಡಿದ ತಕ್ಷಣ ನೋಡಿ ನೋಡಿ ನಮ್ಮ ಮೀನುಗಾರರನ್ನ ವಶಪಡಿಸಿಕೊಂಡಿದೆ ಭಾರತ ಅಂತ ಗುಲ್ಲೆಬ್ಬಿಸೋದು, ಅದನ್ನೇ ಇಟ್ಕೊಂಡು ಹಂಗಾಮ ಸೃಷ್ಟಿ ಮಾಡೋದು. ಅಕ್ರಮವಾಗಿ ಬಾರ್ಡರ್ ಕ್ರಾಸ್ ಮಾಡಿರೋದವರು, ನಿಯಮ ಉಲ್ಲಂಘನೆ ಮಾಡಿರೋದವರು, ಸಿಕ್ಕಿ ಬಿದ್ದಾಗ ಅನುಕಂಪ ಪಡೆಯೋದಕ್ಕೆ ಪ್ರಯತ್ನ. ಮೊಹಮ್ಮದ್ ಯೂನಿಸ್ನ ವ್ಯವಸ್ಥಿತ ಷಡ್ಯಂತ್ರ ಇದು ಅಂದೆ. ಯಾಕೆ ಅದು ಹೇಳ್ತೀನಿ ಕೇಳಿ. ಶೇಖ್ ಹಸೀನಾ ವರ್ಷಗಳೇ ಕಳೆದೋಯ್ತು ಬಾಂಗ್ಲಾದೇಶವನ್ನು ಬಿಟ್ಟು ಭಾರತಕ್ಕೆ ಬಂದು. ಶೇಖ್ ಹಸೀನಾ ಪ್ರಧಾನಿಯಾದಾಗ ಇದೇ ರೀತಿಯ ಹಿಂಸೆ ಕಿಯೋಸು ಸೃಷ್ಟಿಯಾಗಿತ್ತು. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಎಲೆಕ್ಷನ್ ಇದೆ ಬಾಂಗ್ಲಾದೇಶದಲ್ಲಿ. ಇದೇ ಸಂದರ್ಭದಲ್ಲಿ ಮತ್ತೆ ಹಿಂಸೆ ಸೃಷ್ಟಿಯಾಗಿದೆ. ಈಗ ನಿಮ್ಗೆ ಅರ್ಥ ಆಗಿರ್ಬೇಕು ಇದರ ಹಿಂದೆ ಯಾರ ಕೈವಾಡ ಇದೆ. ಈತ ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ಹಿಂಸೆಯ ವಾತಾವರಣ ಇತ್ತು. ಈಗ ಅಧಿಕಾರದಿಂದ ಇಳಿಬೇಕಾಗಿದೆ, ಎಲೆಕ್ಷನ್ ಆಗ್ಬೇಕಾಗಿದೆ. ಆದ್ರೆ ಎಲೆಕ್ಷನ್ ಬೇಕಿಲ್ಲ, ಅಧಿಕಾರದಲ್ಲೇ ಮುಂದುವರಿಬೇಕು. ಹಾಗಾಗಬೇಕು ಅಂದ್ರೆ ಏನ್ ಮಾಡ್ಬೇಕು? ಹಿಂಸೆ ಮಾಡ್ಬೇಕು. ಈಗ ಎಲೆಕ್ಷನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ವಾತಾವರಣ ಸೃಷ್ಟಿ ಮಾಡ್ಬೇಕು. ಅದನ್ನೇ ಈಗ ಮೊಹಮ್ಮದ್ ಯೂನಿಸ್ ಮಾಡ್ತಾ ಇರೋದು. ನೀವು ಲಾಜಿಕ್ ಯೋಚನೆ ಮಾಡಿ. ಶೇಖ್ ಹಸೀನಾ ಬಾಂಗ್ಲಾದೇಶ ಬಿಟ್ಟು ವರ್ಷಗಳಾಯ್ತು. ಈಗಲೂ ಶೇಖ್ ಹಸೀನಾ ಹೆಸರಲ್ಲೇ ಬಾಂಗ್ಲಾದೇಶದಲ್ಲಿ ಹಿಂಸೆ ಮಾಡಲಾಗುತ್ತೆ ಅಂದ್ರೆ ನಿಜಕ್ಕೂ ಸಮಸ್ಯೆಯ ಮೂಲ ಎಲ್ಲಿದೆ? ಒಬ್ಬ ಹಿಂದುವನ್ನ ಜೀವಂತವಾಗಿ ಬೆಂಕಿ ಹಚ್ಚಿ ಸುಡ್ತಾರೆ. ಸುತ್ತ ನಿಂತಹ ಬಾಂಗ್ಲಾದೇಶದ ಜನ ಮೊಬೈಲ್ ತೆಗೆದು ಅದನ್ನ ರೆಕಾರ್ಡ್ ಮಾಡ್ತಾರೆ. ಇಂತಹ ದೇಶ ನೋಡಿ ನಮ್ಮ ನೈಬರ್ ಕಂಟ್ರಿ. ಇವರಿಂದ ಭಾರತಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ, ಮನುಕುಲಕ್ಕೆ ಥ್ರೆಟ್ಟು. ಇಂತಹ ಪುರುಷಾರ್ಥಕ್ಕಾಗಿ ಭಾರತ ತನ್ನ ನೂರಾರು ಜನ ಸೈನಿಕರನ್ನ ಬಲಿ ಕೊಟ್ಟು 1975ರಲ್ಲಿ ಬಾಂಗ್ಲಾನ ಲಿಬರೇಷನ್ ಮಾಡ್ತು, ಬಾಂಗ್ಲಾದೇಶಕ್ಕೆ ಸ್ವತಂತ್ರ ಕೊಡ್ತು. ಅದಕ್ಕೆ ಕೃತಜ್ಞತೆ ಕೊಡ್ತಾ ಇದ್ದಾರೆ. ಹಿಂಸೆ ಕಿಯೋಸು ಅನ್ನೋದು ವ್ಯವಸ್ಥಿತ ಷಡ್ಯಂತ್ರ ಅನ್ನೋದಕ್ಕೆ ಮತ್ತೊಂದು ಸಾಕ್ಷ್ಯ ಕೊಡ್ತೀನಿ. ಇದು ಸೃಷ್ಟಿಯಾಗಿದ್ಯಾಕೆ? ಸ್ಟೂಡೆಂಟ್ ಲೀಡರ್ ಒಸ್ಮಾನ್ ಆದಿ ಮರಣ ಹೊಂದಿದ್ರಿಂದ. ಈತನನ್ನ ಕೊಲೆ ಮಾಡಿರೋರು ಯಾರು? ಬಾಂಗ್ಲಾದೇಶದ ಮುಸುಕುದಾರಿ ಬಂದೂಕುದಾರಿಗಳು. ಇವರ ಆರೋಪ ಏನು? ಒಸ್ಮಾನ್ ಆದಿಯ ಹತ್ಯೆ ಹಿಂದೆ ಭಾರತದ ಕೈವಾಡ ಇದೆ. ಆದ್ರೆ ಇವರು ಅಟ್ಯಾಕ್ ಮಾಡ್ತಾ ಇರೋದು ಯಾರ ಮೇಲೆ? ತಮ್ಮದೇ ದೇಶದ ಸಂಸತ್ನ ಮೇಲೆ. ಇವರು ಅಟ್ಯಾಕ್ ಮಾಡ್ತಾ ಇರೋದು ಯಾರ ಮೇಲೆ? ತಮ್ಮದೇ ದೇಶದ ಪತ್ರಕರ್ತರು ಮತ್ತು ಅವರ ಕಚೇರಿಗಳ ಮೇಲೆ. ಇವರು ಅಟ್ಯಾಕ್ ಮಾಡ್ತಾ ಇರೋದು ಯಾರ ಮೇಲೆ? ತಮ್ಮದೇ ದೇಶದ ನಾಗರಿಕರ, ಅಮಾಯಕರ ಅಂಗಡಿ ಮುಗ್ಗಟ್ಟುಗಳ ಮೇಲೆ. ಈಗ ನಿಮಗೆ ಅರ್ಥ ಆಯ್ತು ಆಕ್ಚುಯಲ್ ರೀಸನ್ ಏನು ಅಂತ ಅನ್ಸುತ್ತೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.